ಗೈಸ್, ಎಲ್ಲ A to Z A one quality. ನೀವು ನೋಡ್ತಾ ಇರ್ಬೋದು ಮರಿಲೇನೆ ಎಷ್ಟು ಗುಂಡ್ ಗುಂಡಾಗಿದೆ, ಎಷ್ಟು ಆ್ಯಕ್ಟಿವ್ ಆಗಿದೆ. ನನ್ನ ಹತ್ರ ಸಿಗೋವಂಥ ಪಪ್ಪೀಸ್ ಎಲ್ಲ ಈ ಥರ ಆ್ಯಕ್ಟಿವ್ ಆಗೇ ಇರೋದು. ಗೈಸ್, ನೀವು ನೋಡ್ತಾ ಇರ್ಬೋದು, ಆ, ಇದೇ ಪಪ್ಪೀಸು, pug puppies ಏನು ಹೇಳಿದೆ ನಾನು ನಿಮಗೆ ಈ pug puppy.
Guys, ಇವಾಗ ನಿಮಗೆ ನಾನು ಅವಾಗಲೇ ತೋರಿಸಿದ ಮರಿಗಳು ಇವೆ ಅಲ್ಲ ಪಗ್ಗು. ಇದ್ರ ಏನು ವಿಶೇಷತೆ ಅಂದರೆ ತುಂಬಾ ಅಂದ್ರೆ ತುಂಬಾ Q.
Hello guys, welcome back to my YouTube channel. ನೀವು ನೋಡ್ತಿದ್ದಾರೆ Rockypets. ನಿನ್ನೆ ಅಲ್ಲ ಮೊನ್ನೆ ಬಂದ್ಬಿಟ್ಟು ನಿಮಗೆ ಸಿಡ್ಜು ತೋರಿಸಿದ್ದೆ, ಮತ್ತು ಸಿಕ್ಸ್ ಮಂತ್ ಸಿಡ್ಜು ಅಂತಲೂ ಕೇಳಿದೆ, ಅದು ಸೋಲ್ಡ್ ಆಯಿತು ಗೈಸ್. ಸಿಡ್ಜು ಪಪ್ಪೀಸ್ ಇದೆ, ಬಟ್ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬಂದ್ಬಿಟ್ಟು pug puppies episode two ಇದು pug puppies ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ pug puppies ಕೊಟ್ಟು ನಾನು ತುಂಬ ಸುಮಾರು ತಿಂಗಳುಗಳಾಗಿತ್ತು. ಮೂರು ತಿಂಗಳವರೆಗೂ ನಾನು pug puppies post ಮಾಡಿರಲಿಲ್ಲ. ಎಷ್ಟೋ ಜನ pug ಬೇಕು pug ಬೇಕು ಅಂತ ಕೇಳ್ತಾ ಇದ್ರ, ಅದಕ್ಕೋಸ್ಕರ ಇವತ್ತು pug puppies ತೋರಿಸ್ತಾ ಇದ್ದೀನಿ. Pug ಅಂದ್ರೆ ಏನು ಅಂತ ಗೊತ್ತಿಲ್ಲದಿರೋರು ಕೂಡ ನಾನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಲಕ್ಕಿ ಫಿಲಮಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಚಿತ್ರದಲ್ಲಿ ಇರೋ ರಮ್ಯಾ ಜೊತೆ ಇರುತ್ತಲ್ಲ ನಾಯಿ, ಅದೇ pug ಅಂತ, ಝೂ ಝೂ ಅಂತ ಕರೀತಾ ಇರ್ತಾರೆ ನೋಡಿ. ಆ ಆ ಬ್ರೀಡ್ ಇದೆ ನನ್ನ ಹತ್ರ ಇವಾಗ. ಆ, ಅದು ಬಂದ್ಬಿಟ್ಟು ನಾಲ್ಕು ಮರಿ ಇದೆ. ನೀವು ಬಂದು ತೊಗೊಂಡೋಗ್ಬೋದು, ಇಲ್ಲ ನಾನು ಟ್ರಾನ್ಸ್ಪೋರ್ಟೇಷನ್ ಕೂಡ ಬೇಕಾದ್ರೂ ಮಾಡ್ಕೊಡ್ತೀನಿ. ನೋಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ ಇವಾಗ ನಾಲ್ಕು ಮರಿನೂ. ಗೈಸ್, ಎಲ್ಲ A to Z A one quality. ನೀವು ನೋಡ್ತಾ ಇರ್ಬೋದು ಮರಿಲೇನೆ ಎಷ್ಟು ಗುಂಡ್ ಗುಂಡಾಗಿದೆ, ಎಷ್ಟು ಆ್ಯಕ್ಟಿವ್ ಆಗಿದೆ. ನನ್ನ ಹತ್ರ ಸಿಗೋವಂಥ ಪಪ್ಪೀಸ್ ಎಲ್ಲ ಈ ಥರ ಆ್ಯಕ್ಟಿವ್ ಆಗೇ ಇರೋದು. ಮತ್ತು ಇದ್ರದ್ದು ಮೇಂಟೆನೆನ್ಸು ಎಲ್ಲ ತುಂಬ ಈಸಿ, ಎಲ್ಲ ನಿಮಗೆ ಕ್ಲೋಸಪ್ ಅಲ್ಲಿ ನಾನು ಹೇಳ್ತೀನಿ. ಇವಾಗ ನೀವು ಪಪ್ಪೀಸ್ ನೋಡ್ತಾ ಇರಿ.
ಗೈಸ್, ಇವಾಗ ನಿಮಗೆ ನಾನು ಅವಾಗಲೇ ತೋರಿಸಿದ ಮರಿಗಳು ಇವೆ ಅಲ್ಲ ಪಗ್ಗು. ಇದ್ರ ಏನು ವಿಶೇಷತೆ ಅಂದರೆ ತುಂಬಾ ಅಂದ್ರೆ ತುಂಬಾ ಕ್ಯೂಟ್ ಆಗಿರ್ತವೆ, ಸಖತ್ತಾಗಿರುತ್ತೆ, ಹೈಪರ್ ಆಗಿರುತ್ತೆ. ನೀವು ಮನೆಯಲ್ಲಿ ಆರಾಮಾಗಿ ಸಾಕೋಬಹುದು. ಮತ್ತೆ ಇದ್ರ ಮೇಂಟೆನೆನ್ಸ್ ಬಂದ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಈಸಿ ಗೈಸ್. ನಿಮಗೆ ಮಂತ್ಲಿ ಹಂಡ್ರೆಡ್ ರುಪೀಸ್ ಬರುತ್ತೆ ಅಷ್ಟೇ. ನೀವು ಇದಕ್ಕೆ ಊಟ ಹಾಕ್ಬೇಕಾದ್ರೆ ಏನಿಲ್ಲ, ಕರ್ಡ್ ರೈಸ್ ಹಾಕ್ಬೇಕು, ಆ, ಮತ್ತೆ ಮೊಸರನ್ನ, ಕರ್ಡ್ ರೈಸು, ಮತ್ತೆ ನೀವು ಮನೆ ಊಟ ಏನೇನು ತಿಂತೀರಾ, ಸೆರ್ಲಾಕ್ ಹಾಕಂಗೆ ಸೆರ್ಲಾಕ್ ಕೂಡ ಹಾಕ್ಬೋದು. ತುಂಬಾ ಅಂದ್ರೆ ತುಂಬಾ ಈಸಿ ಮೇಂಟೆನೆನ್ಸು. ಈ ನಾಯಿಗೆ ಮುಂಚೆ ತುಂಬಾ ಅಂದ್ರೆ ತುಂಬಾ ಡಿಮ್ಯಾಂಡ್ ಇತ್ತು. ಇವಾಗ ಮುಂಚೆ ವೊಡಾಫೋನ್ ಸಿಮ್ ಇತ್ತು, ಆ ಸಿಮ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿತ್ತಿತ್ತು. ಆ ವೊಡಾಫೋನ್, ಇದಕ್ಕೆ ವೊಡಾಫೋನ್ ನಾಯಿ ಅಂತಾನೆ ಕರೀತಿದ್ರು. ಮು- ಇವಾಗ ಅದು ವಿ ಐ ಆಗಿದೆ, ಮತ್ತೆ ಇದು ಇವಾಗ ಡಿಸ್ಕಂಟಿನ್ಯೂ ಮಾಡಿದ್ದಾರೆ. ಅವಾಗ ನೀವು ಟಿವಿ ಆನ್ ಮಾಡಿದ್ರೆ ಸಾಕು ಈ ನಾಯಿ ಬರೋದು ವೊಡಾಫೋನ್ ಸಿಮ್ ಅಲ್ಲಿ. ಇದು ಒಂಥರ ಫುಲ್ಲು ಎಲ್ರಿಗೂ ಆಸೆ. ಈ ಫಸ್ಟು ಬ್ರೀಡು ಪಾಪ್ಯುಲರ್ ಆಗಿದ್ದು ಬಂದು ಇದೇ ಗೈಸ್, ವೊಡಾಫೋನ್ ನಾಯಿ, ವೊಡಾಫೋನ್ ನಾಯಿ ಅಂತ ಇದೆ ತುಂಬಾ ಪಾಪ್ಯುಲರ್ ಆಗಿದ್ದು. ಇವತ್ತು ನೀವೇನ್ ನೋಡ್ತಾ ಇದ್ದೀರಾ pug puppies ತುಂಬಾನೇ ಕ್ಯೂಟ್ ಆಗಿದೆ. ಮತ್ತೆ ಮೂವಿಲ್ ಕೂಡ ನೀವು ಇದು ನೋಡಿರ್ತೀರಾ, ರಾಕಿಂಗ್ ಸ್ಟಾರ್ ಎಷ್ಟು ಲಕ್ಕಿ ಫಿಲಮ್ ಅಲ್ಲಿ ಝೂ ಝೂ ಅಂತ ಕರಿತಾ ಇರ್ತಾರೆ ಈ ನಾಯಿನ. ಇದೇ ಮರಿ, ಬಟ್ ಅದು ಇದೇ ಬ್ರೀಡು, ಇದೇ ನಾ ಮರಿ ಅಂದ್ರೆ ಇದೇ ಮರಿ ಅಲ್ಲ, ಇದೇ ತರದ ಮರಿ. ಆ, ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಆಗಿದೆ, ಎಷ್ಟು ಗುಂಡ್ ಗುಂಡಾಗಿದೆ. ಫೇಸ್ ನೋಡ್ಬೋದು, ಪಂಚ್ ನೋಡ್ಬೋದು, ಎಲ್ಲ ಟಾಪ್ ಕ್ವಾಲಿಟಿನೇ. ಟೋಟಲ್ ಆಗಿ ನಾಲ್ಕು ಮರಿ ಇದೆ. ನಿಮ್ಗೆ ಎಲ್ಲಿಗೆ ಬೇಕಾದ್ರೂ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಇದೆ. ನೀವು ಮಾಡ್ಬೇಕಾಗಿದ್ದು ಒಂದೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನ್ನ ನಂಬರ್ಗೆ ಕಾಲ್ ಮಾಡಿ. ನಾಲ್ಕು ಮರಿ ಕೂಡ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀನಿ. ಎಷ್ಟು ಕ್ಯೂಟ್ ಆಗಿದೆ ಅಂದ್ರೆ ನೀವು ನೋಡ್ತಾ ಇರ್ಬೋದು. ನೋಡಿ ಗಾಯ್ಸ್,
ಗಾಯ್ಸ್ ನೀವು ನೋಡ್ತಾ ಇರ್ಬೋದು, ಆ, ಇದೇ ಪಪ್ಪೀಸು, pug puppies ಏನು ಹೇಳಿದೆ ನಾನು ನಿಮಗೆ, ಈ pug puppies ಇವಾಗಿದೆ. ಆ,
ಇವಾಗ ನಿಮ್ಗೆ ಮರಿ ಬೇಕು ಅಂದರೆ ನೀವೇನು ಮಾಡಬೇಕಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನ್ನ ನಂಬರ್ಗೆ ಡೈರೆಕ್ಟಾಗಿ ಕಾಲ್ ಮಾಡಿ. ನಿಮಗೆ ಎಲ್ಲಿದ್ರು ಕೂಡ ನಾನು ಹೆಲ್ಪ್ ಮಾಡ್ತೀನಿ. ಮತ್ತು ಪ್ರೈಸ್ ಬಂದು ತುಂಬ ಅಂದರೆ ತುಂಬ ಕಮ್ಮಿ ಇದೆ ಗೈಸ್. ಈ ಥರ ಪ್ರೈಸಲ್ಲಿ ನಿಮಗೆ pug puppy ಸಿಗೋದೇ ಇಲ್ಲ ಆಚೆಗಡೆ. ಎರಡು ಮರಿ, ಒಂದು ಮರಿ ಇದು ರೇಟ್ ಇದೆಯಲ್ಲ, ನೀವು ನನ್ನ ಹತ್ರ ಎರಡು ಮರಿ ತಗೋಬೋದು ಆ ದುಡ್ಡಲ್ಲಿ. ಆ ಥರ ಕಮ್ಮಿ ಕೊಡ್ತೀನಿ. ನೀವು ಪ್ರೈಸ್ ಹೇಳಿ ಪ್ರೈಸ್ ಹೇಳಿ ಅಂತೀರಲ್ಲ, ನೀವು ಇದರಲ್ಲಿ ಅರ್ಥ ಮಾಡ್ಕೊಳ್ಳಿ. ಒಂದು ಮರಿ ಕೊಡೋ ದುಡ್ಡಲ್ಲಿ ನಾನು ನಿಮ್ಗೆ ಎರಡು ಮರಿ ಕೊಡ್ತೀನಿ, ಅಷ್ಟು ಕಮ್ಮಿ ಇದೆ ಅಮೌಂಟು. ನಿಮಗೆ ಬೇಕು ಅಂತವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನ್ನ ನಂಬರ್ಗೆ ಕಾಲ್ ಮಾಡಿ. ಇಷ್ಟು ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ಸ್.